Media Mahiti ಚಾನೆಲ್ನ ಪ್ರೀತಿಯ ಸ್ನೇಹ ಬಳಗಕ್ಕೆಲ್ಲ ಮತ್ತೊಂದು ಹೊಸ ವಿಡಿಯೋಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಈಗಾಗಲೇ ಹದಿನಾಲ್ಕು ಕಂತುಗಳ gruhalakshmiyojanaಯ ಹಣವನ್ನು ಪಡೆದುಕೊಂಡಿರ್ತಕ್ಕಂತಹ ಪ್ರತಿಯೊಬ್ಬ ಮಹಿಳೆಯರು ಕೂಡ ಈಗ ಹದಿನೈದನೇ ಕಂತಿನ ಒಂದು ಹಣಕ್ಕಾಗಿ ಕಾಯ್ತಾ ಇದ್ದಾರೆ. ಹದಿನಾಲ್ಕನೇ ಕಂತಿನ gruhalakshmiyojaneಯ ಹಣ ಎರಡು ಸಾವಿರ ರೂಪಾಯಿ ಎಲ್ಲ ಗೃಹಿಣಿಯರ ಖಾತೆಗಳಿಗೆ ಜಮೆ ಆಗಿರೋದರಿಂದ ಈಗ ಹದಿನೈದನೇ ಕಂತಿನ ಹಣ ಏನಿದೆ ಅದು ಗೃಹಿಣಿಯರ ಖಾತೆಗಳಿಗೆ ಜಮೆ ಆಗುವಂತಹ ಪ್ರೊಸೆಸ್ನಲ್ಲಿದೆ, ಅಂದರೆ ಒಂದು ಲಾಸ್ಟ್ ಕೊನೆಯ ಹಂತದಲ್ಲಿ ಇದೆ ಅಂತಾನೆ ಹೇಳ್ಬೋದು. gruhalakshmiyojaneಯ ಹದಿನೈದನೇ ಕಂತಿನ ಹಣದ ಜಮೆಯ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ನೀಡಿರುವಂತಹ ಖಚಿತ ಮಾಹಿತಿಯನ್ನು ನಮ್ಮ ಈ ವಿಡಿಯೋದಲ್ಲಿ ನಾನೀಗ ಕೊಡ್ತೇನೆ. ಯಾರೆಲ್ಲ ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಹಾಗೆ ಬರ್ತಾ ಇರ್ತಕ್ಕಂತಹ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಸ್ನೇಹಿತರೆ, ನಮ್ಮ ಈ ವಿಡಿಯೋಗಳಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಬರ್ತಾ ಇರತಕ್ಕಂತಹ ಎಲ್ಲ ಸೌಲಭ್ಯಗಳು ಮತ್ತು ಯೋಜನೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ನಮ್ಮ ವಿಡಿಯೋಗಳಲ್ಲಿ ಪಡ್ಕೋಬಹುದು. ಇನ್ನು gruhalakshmiyojaneಯ ಹದಿನೈದನೇ ಕಂತಿನ ಬಗ್ಗೆ ನೋಡೋದಾದರೆ, ಮೊನ್ನೆ ಒಂದು ನಡೆದಂತಹ ಸಂದರ್ಶನದಲ್ಲಿ ಮಾಧ್ಯಮದವರ ಮುಂದೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ಒಂದು ಹದಿನೈದನೇ ಕಂತಿನ ಹಣದ ಜಮೆಯ ಬಗ್ಗೆ ಖಚಿತವಾದಂತಹ ಮಾಹಿತಿಯನ್ನು ಕೊಡ್ತಾರೆ. ಮಾಧ್ಯಮದವರು ಕೇಳಿರ್ತಕ್ಕಂತಹ ಪ್ರಶ್ನೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇನ್ನೊಂದು ನಾಲ್ಕೈದು ದಿನಗಳಲ್ಲಿ ಹದಿನೈದನೇ ಕಂತಿನ ಒಂದು gruhalakshmiyojaneಯ ಹಣ ಏನಿದೆ ಅದು ಎಲ್ಲ ಗೃಹಿಣಿಯರ ಖಾತೆಗಳಿಗೂ ಕೂಡ ಜಮೆ ಆಗುತ್ತೆ ಅನ್ನುವಂತಹ ಖಚಿತ ಮಾಹಿತಿಯನ್ನ ಕೊಡ್ತಾರೆ. ಜೊತೆಗೆ ಸ್ನೇಹಿತರೆ, ಈಗಾಗಲೇ ಈ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಈ ಒಂದು gruhalakshmiyojaneಗೆ ಬರಬೇಕಾದಂತಹ ಹಣ ಏನಿದೆ ಅದು ಆರ್ಥಿಕ ಇಲಾಖೆಯಿಂದ ಬಿಡುಗಡೆಯಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದಿರೋದರಿಂದ ಅಲ್ಲಿ ಒಂದು ಪ್ರೊಸೆಸ್ ಆಗಿ ಗೃಹಿಣಿಯರ ಖಾತೆಗಳಿಗೆ ಇನ್ನೊಂದು ನಾಲ್ಕೈದು ದಿನಗಳಲ್ಲಿ ಬಿಡುಗಡೆ ಆಗುತ್ತೆ ಅನ್ನುವಂತಹ ಮಾತನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ಒಂದು ಸಂದರ್ಭದಲ್ಲಿ ಹೇಳ್ತಾರೆ. ಜೊತೆಗೆ ಮಾಧ್ಯಮದವರು ಕೇಳಿರ್ತಕ್ಕಂತಹ ಒಂದು ಪ್ರಶ್ನೆಗೆ, ಅಂದರೆ ಎಲೆಕ್ಷನ್ ಟೈಮ್ನಲ್ಲಿ ಬೇಗ ಒಂದು gruhalakshmiyojaneಯ ಹಣವ ಕಂತಿನ ಹಣವನ್ನು ಬೇಗ ಗೃಹಿಣಿಯರ ಖಾತೆಗಳಿಗೆ ಹಾಕ್ತೀರಾ ಅಂತ ಕೇಳಿರುವಂತಹ ಪ್ರಶ್ನೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಉತ್ತರವನ್ನು ನೀಡ್ತಾ, ಈಗಾಗಲೇ ಹದಿನಾಲ್ಕು ಕಂತುಗಳನ್ನು ಗೃಹಿಣಿಯರ ಖಾತೆಗಳಿಗೆ ಜಮೆ ಮಾಡಲಾಗಿದೆ ಹಾಗೂ ಈ ಒಂದು ಹದಿನಾಲ್ಕು ಕಂತುಗಳಲ್ಲೂ ಕೂಡ ಎಲೆಕ್ಷನ್ ಇತ್ತಾ ಅಂತ ಕೇಳ್ತಾರೆ ಅವರು. ಹಾಗಾಗಿ ಪ್ರತಿಪಕ್ಷದವರ ಆರೋಪಕ್ಕೆ ಉತ್ತರವನ್ನು ನೀಡ್ತಾ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಈಗ ಹಣವನ್ನು ನೀಡಿದ್ರೂ ಕೂಡ ಮಾತಾಡ್ತಾರೆ, ಹಣವನ್ನು ನೀಡದೇ ಇದ್ರೂ ಕೂಡ ಮಾತಾಡ್ತಾರೆ, ಆರೋಪಗಳನ್ನು ಹೇಗಿದ್ರೂ ಮಾಡ್ತಾರೆ ಅನ್ನುವಂತಹ ಉತ್ತರವನ್ನು ಕೂಡ ಕೊಡ್ತಾರೆ. ಹಾಗಾಗಿ ಇಲ್ಲಿವರೆಗೂ ಕೂಡ ಹದಿನಾಲ್ಕು ಕಂತುಗಳನ್ನು ಯಾವ ರೀತಿ ಗೃಹಿಣಿಯರ ಖಾತೆಗಳಿಗೆ ಜಮೆ ಮಾಡುತ್ತಾ ಬರ್ತಾ ಇದ್ದೀವಿ, ಅದೇ ರೀತಿ ಇನ್ನೊಂದು ನಾಲ್ಕೈದು ದಿನಗಳಲ್ಲಿ ಈ ಒಂದು ಹದಿನೈದನೇ ಕಂತಿನ gruhalakshmiyojaneಯ ಹಣ ಏನಿದೆ ಅದು ಎಲ್ಲ ಗೃಹಿಣಿಯರ ಖಾತೆಗಳಿಗೂ ಕೂಡ ಜಮೆ ಆಗುತ್ತೆ ಅನ್ನುವಂತಹ ಮಾತನ್ನ ಖಚಿತವಾಗಿ ಕೂಡ ಅವರು ಹೇಳ್ತಾರೆ. gruhalakshmiyojaneಯ ಹಣವನ್ನ ಗೃಹಿಣಿಯರ ಖಾತೆಗಳಿಗೆ ಜಮೆ ಮಾಡುವಲ್ಲಿ ಒಂದು ಸ್ವಲ್ಪ ವಿಳಂಬ ಆಗಿದೆ ಅನ್ನುವಂತಹ ಮಾತನ್ನು ಕೂಡ ಅವರು ಒಪ್ಕೋತಾರೆ.
ಹಾಗಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರೋ ಪ್ರಕಾರ ಇನ್ನೊಂದು ನಾಲ್ಕೈದು ದಿನಗಳಲ್ಲಿ ಗೃಹಿಣಿಯರ ಖಾತೆಗಳಿಗೆ ಈ ಒಂದು ಹದಿನೈದನೇ ಕಂತಿನ ಗೃಹಲಕ್ಷ್ಮಿ ಯೋಜನೆಯ ಹಣ ಏನಿದೆ ಅದು ಜಮೆ ಆಗುತ್ತೆ ಅಂತ ಖಚಿತವಾಗಿ ಹೇಳಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಇನ್ನೊಂದು ನಾಲ್ಕೈದು ದಿನಗಳವರೆಗೂ ಕಾದು ನೋಡಿದರೆ ಗೊತ್ತಾಗುತ್ತೆ ಗೃಹಿಣಿಯರ ಖಾತೆಗಳಿಗೆ ಈ ಒಂದು ಹದಿನೈದನೇ ಕಂತಿನ ಹಣ ಜಮೆ ಆಗುತ್ತಾ ಅಥವಾ ಇನ್ನೂ ಸಮಯವನ್ನು ತೆಗೆದುಕೊಳ್ಳುತ್ತಾ ಅನ್ನೋದ್ರ ಬಗ್ಗೆ ತಿಳಿಯುತ್ತೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣದ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ವತಃ ಒಂದು ಇಂಟರ್ವ್ಯೂನಲ್ಲಿ ಏನು ಮಾತಾಡಿದ್ದಾರೆ ಅನ್ನೋದನ್ನು ನೋಡೋಣ.
ನೋಡಿ, ಸರ್ಕಾರಿ ನೌಕರಸ್ಥರಾಗಲಿ ಯಾರಿಗೆ ನಾವು ಸಂಬಳ ಕೊಟ್ಟರು ಕೂಡ ಒಂದು ತಿಂಗಳಾದಮೇಲೆ ಇನ್ನೊಂದು ತಿಂಗಳಿಗೆ ಹಾಕ್ತಾ ಇರ್ತೀವಿ. ನೀವು ಹೇಳ್ತಾ ಇರೋದು ನಿಜ, ಒಂದು ತಿಂಗಳದ್ದು ಡಿಲೇ ಆಗಿದೆ, ಇನ್ನೊಂದು ನಾಲ್ಕೈದು ದಿನದಲ್ಲಿ ಕ್ಲಿಯರ್ ಮಾಡ್ತೀವಿ.
ಅದು ಎಲೆಕ್ಷನ್ ಪರ್ಪಸ್ ಅಂತ ಹಾಕಿರೋದನ್ನ ಎಲ್ಲೋ ಒಂದ್ ಕಡೆ ಬಿಜೆಪಿಯವರು ಕಾಲೆಳಿತಾ ಇದ್ದಾರೆ.
ಸಿ, ಆರೋಪ ಮಾಡೋರು ಹಾಕ್ಲಿಲ್ಲ ಅಂದರೂ ಆರೋಪ ಮಾಡ್ತಾರೆ, ಹಾಕಿದ್ರೆ ಇಲೆಕ್ಷನ್ ಪರ್ಪಸ್ ಅಂತ ಹೇಳ್ತಾರೆ. ಇಲೆಕ್ಷನ್ ಪರ್ಪಸ್ ಅಂತಂದಿದ್ರೆ ನಾವು ಬರೀ ಇಲೆಕ್ಷನ್ ಬಂದಾಗ ಅಷ್ಟೇ ಹಾಕ್ಬೋದಾಗಿತ್ತಲ್ಲ, ನಾವು ಹಾಗೆ ಮಾಡ್ತಾ ಇಲ್ಲ. ಹದಿನಾಲ್ಕು ತಿಂಗಳೂ ಕೂಡ ಏನು ಇಲೆಕ್ಷನ್ ಇಲ್ವಲ್ಲ. ಡನ್.
ನೋಡಿದರಲ್ಲ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣದ ಜಮೆಯ ಬಗ್ಗೆ ಖಚಿತವಾದಂತಹ ಮಾಹಿತಿಯನ್ನು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ನೀಡಿರೋದ್ರಿಂದ ಇನ್ನೊಂದು ನಾಲ್ಕೈದು ದಿನಗಳವರೆಗೂ ಕೂಡ ಕಾದು ನೋಡಬಹುದು. ಸ್ನೇಹಿತರೆ, ಈ ಮುಂದೆ ಬರ್ತಕ್ಕಂತಹ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಆಗಲಿ ಅಥವಾ ಕರ್ನಾಟಕ ಸರ್ಕಾರದಿಂದ ಪ್ರಾರಂಭಗೊಂಡಂತಹ ಈ ಒಂದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಆಗಲಿ ಅಥವಾ ಕೇಂದ್ರ ಸರ್ಕಾರದಿಂದ ಬರ್ತಾ ಇರ್ತಕ್ಕಂತಹ ಯಾವುದೇ ಯೋಜನೆಗಳು ಅಥವಾ ಸೌಲಭ್ಯಗಳ ಬಗ್ಗೆ ಆಗಲಿ ಇರ್ತಕ್ಕಂತಹ ಅಪ್ಡೇಟ್ಗಳನ್ನು ನೀವು ನಮ್ಮ ಈ ವಿಡಿಯೋಗಳಲ್ಲಿ ನೀವು ಪಡ್ಕೋಬೋದು. ಇನ್ನೂವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡ್ಕೊಂಡಿಲ್ಲವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮತ್ತಷ್ಟು ಹೊಸ ಅಪ್ಡೇಟ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ತಮ್ಮನ್ನು ಭೇಟಿಯಾಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.